ಸರ್. ಜಾಬ್ ನಾನಿದ್ದಂಗೆ ಅಲ್ಲಿ ಬಂತು.
ಅಮೆರಿಕದಲ್ಲೇ. ಹಾಂ.
ಹಾಂ, ಯಾ ಒಂದೂವರೆ ಸಾವಿರ ಡಾಲರ್ ಕೊಡ್ತೀವಿ ಅಂತ ಬಂದಿದೆ ಸ್ಟಾರ್ಟಿಂಗಲ್ಲಿ.
ಓಕೆ. ಹಾಂ ಹಾಂ. ಹೌದು
ಕಾಲೇಜಿಂದ ಹೊರಗೆ ಬರೋಕೆ ಮೊದಲೇ ಆ ಥರ ಬರುವಾಗ ಆರಾಮಾಗಿ ಸೇರ್ಬೋದಾಯಿತು.
ಹೌದು.
ಇವನು ಸೇರಲಿಲ್ಲ ಸರ್.
ಓಕೆ.
ಯಾಕೆ ಅಂತಂದರೆ ಎರಡೇ ಮಾತು ಹೇಳಿದೆ ಸರ್, ನಾನು ನಿಮ್ಗೆ ಏನೇ ಒಳ್ಳೇದು ಕೆಟ್ಟಿದ್ದಾದ್ರೇನು ಎರಡು ಅವರಲ್ಲಿ ನಿಮ್ಮ ಹತ್ರ ಇರಬೇಕು. ಆದರೆ ನನಗೆ ಮನಸ್ಸಲ್ಲಿ ಬೇಜಾರಿತ್ತು, ಏ ನನ್ನ ಮಗ ಅಮೆರಿಕಾದಲ್ಲಿ ಓದಿದ್ದಾನೆ, ಜಾಬ್ ಅಲ್ಲೇ ಮಾಡಿದರೆ ಒಳ್ಳೆಯದು ಅಂತ. ನಾನು ಭಾಳ ಹೇಳಿದೆ ಅವನಿಗೆ, ಇಲ್ಲಪ್ಪ ಆರು ತಿಂಗಳು ನಿನ್ನ ಹತ್ರನೇ ಇರ್ತೀವಿ, ಆರು ತಿಂಗಳು ಅಲ್ಲಿರ್ತೀವಿ ಅಂತಲೂ ಹೇಳಿದೆ.
ಹಾಂ.
ಅವನು ಒಪ್ಪಲಿಲ್ಲ ಸರ್.
ಓಕೆ.
ಏನೇ ಆಗಲಿ ನಾನು ನೀವು ಎಲ್ಲಿರ್ತೀರೋ ಅಲ್ಲಿಗೆ ಎರಡು ಅವರಲ್ಲೇ ನಾನು ಬರಬೇಕು ಅಂತಂದು, ಅಲ್ಲಿ ಹುಡ್ಕಂತೀನಿ ನೌಕರಿ ಅಂತ.
ಓಕೆ. ಹಾಂ. ಹ್ಞೂ.
ಸರಿ ಅಂತ ಹೇಳ್ಬಿಟ್ಟು ನಾವು ಬಂದುಬಿಟ್ಟಿದ್ದೀವಿ ಸರ್.
ಓಕೆ.
ಅವನು ನಮ್ಮ ಹಿಂದೆನೇ ಒಂದು ತಿಂಗಳಿಗೆ ಅವನು ಬಂದುಬಿಟ್ಟ.
ಹಾಂ.
ನನಗೆ ಯಾವಾಗ ಜ್ಞಾನೋದಯ ಆಯಿತು ಅಂದರೆ ಸರ್,
ಹ್ಞೂ.
ಇವ್ರು ಅಂದಿದ ಮೇಲೆ ನಾನು ಒಂದು ಕೆಲಸ ಮಾಡಿದೆ ಸರ್. ವಿಜಯವಾಡ ಹತ್ರ ಒಂದು ಹತ್ತು ಹನ್ನೊಂದು ಎಕರೆ ಜಮೀನು ಮಾರಿಬಿಟ್ಟಿದ್ದೀನಿ.
ಹಾಂ ಹಾಂ.
ಬೆಂಗಳೂರಿಗೆ ಎಲ್ಲಾರೇ ನೂರು ಕಿಲೋಮೀಟ್ರ್ ಒಳಗಡೆ ಜಮೀನು ತಗೋಬೇಕು ಅಂತ ಹುಡುಕ್ತಿದ್ದೆ.
ಓಕೆ. ಹಾಂ.
ಆ ಟೈಮಲ್ಲಿ ಯಾರೋ ಒಬ್ಬರು ಈ ಜಮೀನು ತೋರಿಸಿದ್ರು.
ಓಕೆ. ಓಕೆ.
ಈ ಜಮೀನು ತಗೊಂಡಿದ್ದೀನಿ. ಈ ಜಮೀನು ತಗೊಂಡು ಆ ಜಮೀನು ಮಾರಿಬಿಟ್ಟು ಅದಕ್ಕೆ ಅದಕ್ಕೆ ಸರಿ ಆಯಿತು ನನಗೆ. ತಗೊಂಡಾಗ ಹಿಂದೆನೇ ಕರೋನಾ ಬಂತು ಸರ್.
ಓಕೆ. ನೀವು ಯಾವಾಗ ಯಾವ ವರ್ಷದಲ್ಲಿ ಸರ್ ತಗೊಂಡಿದ್ದೆ ಜಮೀನು? ಹಾಂ.
ಇದು ಇಪ್ಪತ್ತರಲ್ಲಿ ಸರ್ ತಗೊಂಡಿರೋದು, ಇಪ್ಪತ್ತರಲ್ಲಿ.
ಎರಡು ಸಾವಿರದ ಇಪ್ಪತ್ತರಲ್ಲಿ, ಒಂದು ನಾಲ್ಕು ವರ್ಷದಿಂದಲೇ.
ಹಾಂ, ಕರೆಕ್ಟಾಗಿ ನಾನು ರಿಜಿಸ್ಟರ್ ಆಯಿತು, ಕರೋನಾ ಬಂತು.
ಎಷ್ಟು ಎಕರೆ? ಓಕೆ. ಎಷ್ಟು ಎಕರೆ ಜಮೀನು ಸರ್ ಇದು? ಅಲ್ಲೊಂದು ಹನ್ನೊಂದು ಎಕರೆ ಮರದ.
ಈ ಇದು ಮೂರುವರೆ ಎಕರೆ ಜಮೀನು ಸರ್ ಇದು.
ಹಾಂ. ಮೂರುವರೆ ಎಕರೆ.
ಹಾಂ, ಇದು ಮೂರುವರೆ ಎಕರೆ ಜಮೀನು.
ಓಕೆ. ಹಾಂ. ಓಕೆ.
ಇದರ ಪಕ್ಕದಲ್ಲೇ ಆಮೇಲೆ ಇಲ್ಲಿ ಬಂದಮೇಲೆ ಹತ್ತು ಕುಂಟೆ ಒಬ್ಬರದು ಹನ್ನೊಂದು ಕುಂಟೆ ಒಬ್ಬರದು ಸೇ ತಗೊಂಡಿದ್ವಿ.
ಹಾಂ.
ಇಲ್ಲಿ ನಾಲ್ಕು ಎಕರೆ ಆಯಿತು ಆಯಿತು ಇನ್ನೊಂದು ಕಡೆ ಒಂದು ಮೂರು ಎಕರೆ ತಗೊಂಡಿದ್ದೀನಿ ಸರ್.
ನಾಲ್ಕು ಎಕರೆ ಆಯಿತು. ಓಕೆ. ಓಕೆ. ಇಲ್ಲೆಲ್ಲ ಒಂದು ಡೆವಲಪ್ ಆದಮೇಲೆ ಇನ್ನೊಂದು ಇಲ್ಲೇ ಹತ್ರದಲ್ಲಿ ತಗೊಂಡಿದ್ದೀರ.
ಹಾಂ ಹಾಂ ತಗೊಂಡಿದ್ದೀನಿ, ಒಂದೂವರೆ ಕಿಲೋಮೀಟ್ರು ಅದು ತಗೊಂಡಿದ್ದೀನಿ ಸರ್.
ಓಕೆ. ಹಾಂ.
ಅದು ಇದೇನಾಗಿದೆ, ಇಲ್ಲಿ ತಗೊಂಡಿದ್ವಿ ಕರೆಕ್ಟಾಗಿ ಮಾಡೋಣ ಅನ್ನೋ ಸರಿಗೆ ಕರೋನಾ ಬಂತು, ಜಮೀನಿಗೆ ಬರೋಂಗಿಲ್ಲ.
ಓಕೆ. ಹಾಂ ಹಾಂ.
ಆ ಥರ ಬರ್ತಾ ಬರ್ತಾನೆ ನಾವೇನು ಮಾಡಿದ್ವಿ ಅಂದರೆ, ಇದು ಡೆವಲಪ್ಮೆಂಟ್ ಶುರು ಮಾಡಿದ್ವಿ, ಕರೋನಾ ಶುರುವಾಯ್ತಲ್ಲ ಸರ್.
ಓಕೆ. ಹಾಂ.
ಈ ಕರೋನಾದಲ್ಲಿ ಅಮೆರಿಕಾದಲ್ಲಿ ಎಷ್ಟೋ ಜನ ತೀರ್ಕೊಂಡಿದ್ದಾರೆ.
ಹೌದು, ಎಫೆಕ್ಟ್ ಆಯಿತು ಫುಲ್ಲು.
ನಾನು ಆವಾಗ ನನಗೆ ಜ್ಞಾನೋದಯ ಆಯ್ತು ಸರ್.
ಹಾಂ.
ನನ್ನ ಮಗ ಹೇಳಿರೋದು ಇದಕ್ಕೇನು, ನಾವು ಕೊರಗದಂಗೆ ಇಲ್ಲಿ ನಾವು ನನ್ನ ಎದುರುಗಡೆ ಇದ್ದಾರೆ ನನ್ನ ಮಕ್ಕಳು ಅನ್ನೋ ಭಾವನೆ ಬಂತು ಸರ್ ನನಗೆ.
ಸತ್ಯ. ಹಾಂ ಹಾಂ
ಆವಾಗ ನಾವು ಅಂದ್ಕೊಂಡಿದ್ವಿ, ಯಾ ನೌಕರಿ ಬರ್ದಾ ಇದ್ರೇನು ಚಿಂತೆ ಇಲ್ಲ ಅಂತ.
ಹಾಂ.
ಇಲ್ಲಿ ಬಂದವನೇನೋ ನೌಕರಿಗೆ ಸೇರಿದಾನೆ ಸೇರಿದಾನೆ ಹಿಂದೆನೇ ಇಷ್ಟು ಅಷ್ಟು ಬರ್ತಾಯಿತ್ತು.
ಓಕೆ.
ಆಮೇಲೆ ಮದುವೆ ಮಾಡಿದ್ವಿ, ಅವನು ಮದುವೆ ಆದ ತಕ್ಷಣವೇ ಕರೋನಾ ಬಂತು.
ಓಕೆ.
ಆ ಥರ ಆಗಿದೆ ಸರ್.
ಅಂದರೆ ಈಗ ನಿಮಗೆ ಅವ್ರು ನಿಮ್ಮ ಮಗ ಈಗ ಉಳ್ಕೊಂಡಿದ್ರೆ ಅಲ್ಲೇ ಉಳ್ಕೊಬೋದಾಯ್ತು.
ಆ ಮಾತು ಅಂದ ಇದ್ದಿದ್ರೆ ನಾನು ಇಲ್ಲಿ ಬಂದು ಮಂಡ್ಯದಲ್ಲಿ ಜಮೀನು ತೆಗೀತಾ ಇರಲಿಲ್ಲ.
ಹಾಂ ಹಾಂ. ತಗೊಳಕ್ಕಾಯ್ತಿತ್ತಿಲ್ಲ. ಓಕೆ. ಹಾಂ.
ಅದು ತೆಗಿಯೋಕೆ ಕಾರಣ ಅದು.
ಕರೆಕ್ಟು. ಹಾಂ. ನಿಮ್ಮ ಮಗ ಅವ್ರು ಹೇಳಿದ್ಮೇಲೆ ನಿಮ್ಮ ಹತ್ರದಲ್ಲೇ ಇರಬೇಕು ನಾನು, ಅದು ಬೇಡ ದೂರ ಅಂತ ಹೇಳಿದ್ಮೇಲೆ ನಿಮ್ಮ ಬೆಂಗಳೂರು ಹತ್ರದಲ್ಲೇ ಅಂದರೆ ಈಗ ಒಂದು ಒಂದು ನಲ್ವತ್ತೈವತ್ತು ಕಿಲೋ ನೂರು ಕಿಲೋಮೀಟ್ರ್ ಒಳಗೆ ಅಂತ ಅಂದ್ಕೊಂಡ್ರೆ ಎಂಬತ್ತು ಕಿಲೋಮೀಟ್ರಲ್ಲ, ಎಂಬತ್ತು ಕಿಲೋಮೀಟ್ರು.
ಹಾಂ, ಎಂಬತ್ತು ಕಿಲೋಮೀಟ್ರ್ ಸರ್ ಬೆಂಗಳೂರು ನಮ್ಮ ಮನೆಯಿಂದ ಈ ಮನೆಗೆ ಎಂಬತ್ತು ಕಿಲೋ.
ಹಾಂ.
ತೊಂದರೆ ಇಲ್ಲ.
ಅಲ್ಲ, ಈಗ ನಿಮ್ಮ ನಿರ್ಧಾರ ಸ ನಿಮ್ಮ ಮಗ ಮಾಡಿದ ನಿರ್ಧಾರ ಒಳ್ಳೇದಾಯ್ತು ಅಂತ ಅನ್ಸಿದೆ ಈಗ.
ಹಾಂ, ಹಂಡ್ರೆಡ್ ಪರ್ಸೆಂಟ್ ಸರ್.
ಖಂಡಿತ. ಹಾಂ,
ಹಾಂ, ಒಂದು ಒಳ್ಳೇದು ಅನಿಸ್ತು. ಈಗ ಏನಂದರೆ ನಮ್ಮ ಮಕ್ಕಳು ನಮ್ಮ ಕಣ್ಣೆದುರುಗಡೆ ಇದ್ದಾರೆ ಅನ್ನೋದು ಬಂತು ಆ ಕರೋನಾ ಟೈಮಲ್ಲಿ.
ಖಂಡಿತ. ಈಗ ಇವತ್ತು ಇಲ್ಲೇ ಒಂದು ಮೆಸೇಜ್ ಅಂತ ಅನ್ಕೊಳ್ಳೋಣ, ಮೆಸೇಜ್ ಬೇಡ, ವಾಸ್ತವ ಸತ್ಯ.
ಹಾಂ,
ಎಷ್ಟೋ ತಂದೆ ತಾಯಿಗಳು ಮಕ್ಳುಗಳನ್ನ ಸಾಲ ಮಾಡೋ ಇಲ್ಲ ಪ್ರೀತಿಯಿಂದನೋ ಗೌರವದಿಂದ ಓದಕ್ಕೆ ಕಳಿಸ್ತಾರೆ, ಅವರು ಅಲ್ಲೇ ಸೆಟ್ಲ್ ಆಗಿಬಿಡ್ತಾರೆ.
ಹೌದು,
ಇವತ್ತು ನಮ್ಮ ಹಳ್ಳಿಲೇ ಆಗ್ಬೋದು, ನೋಡಲ್ಲ.
ಸೆಟ್ಲ್ ಆಗಿಬಿಟ್ಟು ತಂದೆ ತಾಯಿ ನೋಡಲ್ಲ ಸರ್.
ಮತ್ತು ನಮ್ಮ ಹಳ್ಳಿಗಳ ವೃದ್ಧಾಶ್ರಮ ಸಿಟಿಗಳಲ್ಲೂ ಅಷ್ಟೇ. ಈಗ ಬರೀ ತಂದೆ ತಾಯಿಗಳು ಮಕ್ಳುಗಳಿಲ್ದೇ ಕೊರಗ್ತಾವ್ರೆ.
ಹೌದು ಸರ್, ಹೌದು
ಬಟ್ ನಿಮ್ಮ ಮಗ ನಿಜವಾಗ್ಲೂ ಮಗನ ಮೆಚ್ಚಬೇಕು. ಎಲ್ಲ ಮಕ್ಳುಗಳು ಇವತ್ತು ಅಮೆರಿಕ ಅಂದವರು ನಾನು ಬೇಡ, ನನ್ನ ತಂದೆ ತಾಯಿಗಳ ಜೊತೆ ಇರಬೇಕು ಅಂದ್ಬಿಟ್ಟು ವಾಪಸ್ ನಮ್ಮ ದೇಶಕ್ಕೆ ಬಂದು ತಮ್ಮ ಜ್ಞಾನನ ಇಲ್ಲಿ ಕೊಡ್ತಾ ಇದ್ದಾರೆ.
ಹೌದು ಸರ್, ಹೌದು.
ಭಾಳ ಒಂದು ಅಪ್ರಿಷಿಯೇಟ್ ಮಾಡಬೇಕು. ಈಗ ನಿಮ್ಮ ತೋಟದ ಬಗ್ಗೆ ಬರೋಣ. ನೀವು ಹೇಳಿದ್ರೆ ಅಲ್ಲೊಂದು ವಿಜಯವಾಡದ ಹತ್ರ ಹನ್ನೊಂದು ಎಕರೆ ಮಾರಿ, ಇಲ್ಲಿ ಈಗ ಈ ಕೋಣಸಾಲೆ ಹತ್ರ ಈ ಜಮೀನು ನಾಲ್ಕು ಎಕರೆ ನೀವು ತಗೊಂಡ್ರಿ.
ಈ ಜಮೀನು ತಗೊಂಡಿದ್ದೀವಿ ಸರ್. ಹೌದು ಸರ್.
ಈಗ ಈ ಜರ್ನಿ ಸಂಧ್ಯಾ, ಇದಕ್ಕೆ ಸಂಧ್ಯಾ ಕೃಷ್ಣ ಫಾರಮ್ ವೀಕ್ಷಕರೇ, ಅದ್ರ ಬಗ್ಗೆ ಹೇಳ್ಬೋದಾ?
ಸನ್ ಹಾಂ ಸಂಧ್ಯಾ ಕೃಷ್ಣ ನ್ಯಾಷನಲ್ ಫಾರ್ಮಿಂಗ್ ಅಂತ.
ಯಾಕೆ ಹಂಗೆ ಸಂಧ್ಯಾ ಕೃಷ್ಣ ಫಾರಮ್ ಅಂತ ಇಟ್ರಿ?
ಈ ನಮ್ಮ ಎಸ್ ಎಸ್ ಹೆಸರು ಸಂಧ್ಯಾ ಸರ್, ನನ್ನ ಹೆಸರು ರಾಧಾಕೃಷ್ಣ.
ಓಕೆ, ಹಾಂ,
ಈಗ ನಾನು ಮನೆಗೂ ನಾವೇನೇ ಜ ತೆಗೀಲಿ ಇಬ್ಬರ ಹೆಸರು ಬರಂಗೆ ಇಡ್ತೀನಿ. ಹಾಂ, ಯಾಕೆ ಹೇಳಿ ಜಮೀನು ಎಲ್ಲ ಇಬ್ಬರ ಹೆಸರಿಗೆ ತಗೊಂತೀನಿ, ಜಂಟಿನೇ ತಗೊಂತೀನಿ, ಜಮೀನಾಗಲಿ ಮನೆ ಆಗಲಿ ಎಲ್ಲಾನು.
ಓಕೆ ಓಕೆ, ಕರೆಕ್ಟ್ ಕರೆಕ್ಟ್. ಓ, ಅಂದರೆ ಈಗ ವಿಶೇಷ ಇದು ಈ ಜಮೀನು ನಿಮ್ಮ ಮನೆ, ನಿಮ್ಮ ಹೆಸರು, ನಿಮ್ಮದು ಮತ್ತು ನಿಮ್ಮ ತ ನಿಮ್ಮ ಮನೆಯವ್ರ ಹೆಸರಲ್ಲಿದೆ.
ಹೆಂಗಸರ ಹೆಸರಲ್ಲೇ ಸನ್ ಸಂಧ್ಯಾ ರಾಣಿ ಅವ್ರ ಹೆಸರು, ನನ್ನ ಹೆಸರು ರಾಧಾಕೃಷ್ಣ.
ಓಕೆ, ಹಾಂ ಹಾಂ,
ನನ್ನ ಹೆಸರು ರಾಧಾ ತೆಗೆದಾಕಿದೆ, ಅವ್ರ ಹೆಸರು ರಾಣಿ ತೆಗೆದಾಕಿ ಸಂಧ್ಯಾ ಕೃಷ್ಣ ನ್ಯಾಚುರಲ್ ಫಾರ್ಮಿಂಗ್ ಅಂತ ನಾನು ನಾಮಕರಣ ಮನಸ್ಸಲ್ಲಿ ಮಾಡ್ಕೊಂಡಿದ್ದೆ.
ರಾಣಿ ತೆಗ್ದು ಹಾಕಿದ್ರಿ. ಹಾಂ, ಫ ಓಕೆ, ಹಾಂ,
ಅದನ್ನು ನಾನು ಬೋರ್ಡ್ ಗಿಡ್ಡಲ್ಲಿ ಹಾಕಿಲ್ಲ ಸರ್, ನನ್ನ ಮನಸ್ಸಲ್ಲಿರೋದದು.
ಓಕೆ ಓಕೆ.
ಹಂಗೆ ಮಾಡ್ತಾ ಮಾಡ್ತಾ ಅವರೂ ಯಾವತ್ತೂ ಜಮೀನಿಗೆ ಹೋಗ್ದವರಲ್ಲ.